ಇತ್ತೀಚೆಗೆ ಕಿಚ್ಚ ಸುದೀಪ್ ಅವರು ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಅಟೆಂಡ್ ಮಾಡ್ತಿದ್ದಾರೆ. ರೀಸೆಂಟ್ ಆಗಿ DSP live ಕನ್ಸರ್ಟ್ಗೆ ಕಿಚ್ಚ ಸುದೀಪ್ ಅವರು ಜೋಶ್ನಲ್ಲಿ ಬಂದು ಫ್ಯಾನ್ಸ್ಗೆ ಸರ್ಪ್ರೈಸ್ ಕೊಟ್ಟಿದ್ರು. ಟಾಲಿವುಡ್ ಸಂಗೀತ ನಿರ್ದೇಶಕ ದೇವಿಶ್ರೀ ಪ್ರಸಾದ್ ಅವರ DSP live India tour Bangalore ಅನ್ನೋ ಕನ್ಸರ್ಟ್ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಿದೆ. ಈ ಒಂದು ಪ್ರೋಗ್ರಾಮ್ಗೆ ಕಿಚ್ಚ ಸುದೀಪ್ ಅವರು ಭಾಗಿಯಾಗಿದ್ದು ಖುಷಿ ಕೊಡ್ತು.
ಎಲ್ಲರೂ ಹೇಗಿದ್ದೀರಿ? How's Bangalore?
Sir, Bangalore is amazing. It's always one of my most favorite places, and now it's my super duper favorite place.
I don't think you still heard the roar. ನಮ್ಮ ಕಡೆಯಿಂದ ಒಂದು ಯಾವ ತರ ಕೂಗಿ ಇವ್ರಿಗೆ ಕೇಳಿಸ್ಬೇಕು ಅಂದ್ರೆ ಕರ್ನಾಟಕ ಮತ್ತೆ ಬೆಂಗಳೂರು. Welcome to Bangalore,
Thank you, sir. Thank you so much, sir. Love you, sir.
Thank You.
ಇನ್ನು ಸುಮಲತಾ ಅಂಬರೀಶ್ ಅವರ ಮನೆಯಲ್ಲಿ ನಡೆದ ಮಗುವಿನ ನಾಮಕರಣ ಕಾರ್ಯಕ್ರಮಕ್ಕೂ ಕಿಚ್ಚ ಸುದೀಪ್ ಅವರ ಎಂಟ್ರಿ ಸೂಪರ್ ಆಗಿತ್ತು. ಅಭಿಷೇಕ್ ಅಂಬರೀಶ್ ಹಾಗೂ ಅವಿವಾ ಅವರ ಪುತ್ರನ ನಾಮಕರಣ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ನಡೆದಿತ್ತು. ಈ ಒಂದು ತೊಟ್ಟಿಲು ಶಾಸ್ತ್ರದಲ್ಲಿ ನಟ ಕಿಚ್ಚ ಸುದೀಪ್ ಹಾಗೂ ಪ್ರಿಯಾ ಸುದೀಪ್ ಸಖತ್ತಾಗಿ ಮಿಂಚಿದ್ದಾರೆ. ಹಾಗೆಯೇ ಮತ್ತೊಂದು ಕಡೆ ಮಟ್ಕಾ ರೆಸ್ಟೋರೆಂಟ್ ಕೂಡ ಇನಾಗ್ರೇಷನ್ ಮಾಡಿದ್ದಾರೆ ಬಾದ್ಶಾ. ಒಟ್ನಲ್ಲಿ ಲಾಂಗ್ ಹೇರ್, ಚಾಕ್ಲೇಟ್ ಫೇಸ್, ಇತ್ತೀಚೆಗೆ ಎಲ್ಲಾ ಕಡೆನೂ ಇದೇ ಲುಕ್ ನಲ್ಲಿ ಸುದೀಪ್ ಅವರು ಕಾಣಿಸಿಕೊಳ್ತಿದ್ದಾರೆ. ಹಾಗಾಗಿ BRB look ಇರ್ಬೋದು ಅನ್ನೋದು ನಮ್ಮ ಲೆಕ್ಕಾಚಾರ. ಎಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ ಆನ್ ಮಾಡಿ ಇಟ್ಕೊಳ್ಳಿ.